ಭೂಮಿ, ಯಾಕಮ್ಮ ಅಳ್ತಿದ್ಯಾ? ಏನಾಯ್ತು?
ನಿಮಗ್ ಗೊತ್ತಿಲ್ವಾ ಅತ್ತೆ, ನಮ್ಮಮ್ಮಂಗ್ ಹುಷಾರಿಲ್ವಂತೆ.
ನಿಮಗ್ಯಾರು ಇದನ್ನೆಲ್ಲ?
ಯಾಕತ್ತೆ ಸುಮ್ಮನೆ ಇದ್ದೀರಾ? ನಿಜಾನಾ?
ಭೂಮಿ ಎಲ್ಲಿಗೆ?
ನನ್ ದೇವ್ನ ನೋಡ್ಕೊಂಡ್ ಬರ್ತೀನಿ.
ಎಲ್ಲೋಗ್ತಿದ್ಯಾ ಭೂಮಿ?
ನಮ್ ತಾಯಿ ಹೇಗಿದ್ದಾರೆ?
ನಿಮ್ಮ ತಾಯಿ ಹುಷಾರಾಗಿದ್ದಾರೆ.
ನಿಜ ತಾನೆ?
ನನಗೆ ಸುಳ್ಳು ಹೇಳೋದಕ್ಕೆ ಬರಲ್ಲ ಭೂಮಿ. ಜೈಲಲ್ಲಿ ಭಾಗ್ಯಮ್ಮ ಅಂತ ಒಬ್ರು ಇದ್ರಂತೆ. ಅವರು ಹುಷಾರು ತಪ್ತಿದ್ದ ಹಾಗೆ ಅವರು ಮನೆಯವ್ರನ್ನ ನೋಡಬೇಕು ಅಂತ ಹೇಳಿ ಜೈಲರ್ ಹೇಳಿದ್ದಾರೆ. ಆದ್ರೆ ಆ ಜೈಲಲ್ಲಿರೋ ಕಾನ್ಸ್ಟೇಬಲು ಆ ಭಾಗ್ಯಮ್ಮನ ಮಕ್ಳಿಗೆ ಕಾಲ್ ಮಾಡೋದ್ರ ಬದಲು ನಿನಗೆ ಫೋನ್ ಮಾಡಿದ್ದಾರೆ ಅಷ್ಟೆ. ಈಗೇನೂ ಆಗಿಲ್ಲ, ಹೋಗಿ ಮಲ್ಕೋ.
ನನಗೆ ಯಾಕೆ ಹೇಳಲಿಲ್ಲ? ನನಗೆ ಯಾಕೆ ಹೇಳಲಿಲ್ಲ? ಯಾಕೆ ಹೇಳಲಿಲ್ಲ ಅಂದೆ?
ಯಾಕೆ ಕೂಗಾಡ್ತಿದ್ಯಾ?
ಈ ಭೂಮಿಗೆ, ಇಡೀ ಭೂಮಿಲಿ ನನ್ನೋಳು ಅಂತ ಇರೋದು ಅವಳೊಬ್ಳೇನೆ, ಅಮ್ಮ. ಜೈಲಿಂದ ಫೋನ್ ಮಾಡಿ ಹುಷಾರಿಲ್ಲ, ಮಗಳನ್ನ ನೋಡ್ಬೇಕು ಅಂತ ಅಂತಿದ್ದಾರೆ ಅಂತ ಹೇಳಿದ್ರು. ನನಗೆ ಯಾಕೆ ಸತ್ಯ ಹೇಳಲಿಲ್ಲ?
ಅಯ್ಯೋ ಆ ಭಾಗ್ಯಮ್ಮ
ಅಕಸ್ಮಾತ್ ಅವ್ರು ನಮ್ಮಮ್ಮನೇ ಆಗಿದ್ದಿದ್ರೆ.
ಜೀವ ಬಿಡ್ತಿರೋ ಅಮ್ಮ ತಾನ್ ಜೀವ ಕೊಟ್ಟು ಮಗಳನ್ನ ನೋಡ್ಬೇಕು ಅಂತ ಆಸೆ ಪಡ್ತಿದ್ರು. ನೀವ್ ಹೇಗೆ ಮಗ್ಳಿಗೆ ಹೇಳ್ದೆ ಹೋಗಿದ್ದು? ಅಮ್ಮ ರೀ ಅವಳು ನಂಗೆ ಅಮ್ಮ.
ನಿನ್ನ ಜೊತೆ ನನ್ನ ಕತೆ.